ಸ್ನೇಹಿತರೆ, ನಮ್ಮ ಹಳ್ಳಿ ಮಕ್ಕಳಲ್ಲಿ ಹೇಗಿರುತ್ತೆ ಅಂದರೆ, ಶಾಲೆಗೆ ಹೋಗಿ ಬಂದ ಮೇಲೆ ನಮ್ಮ ಹಳ್ಳಿ ಮಕ್ಕಳು ಮನೆಗಳಲ್ಲಿ ಯಾವ್ಯಾವ ರೀತಿ ಕೆಲಸದಲ್ಲಿ ತೊಡಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮನುಷ, ಏನು ಓದ್ತಿದ್ಯಾ ನೀನು?
ನಾನು ಟೆಂತ್ ಸ್ಟ್ಯಾಂಡರ್ಡ್, ಈ ಸತಿ ಎಸ್ ಎಲ್ ಸಿ ಓದ್ತಾ ಇದ್ದೀನಿ.
S L C. ಇಂದು ನೀನು?
Seventh standard.
ನೋಡಿ, ನಮ್ಮ ಮಕ್ಕಳಿಗೆ ಈಗ ನೀವು ಟೆಂತ್ ಸ್ಟ್ಯಾಂಡರ್ಡ್ ಯಾರಾದರೂ ಓದೋ ಮಕ್ಕಳಿದ್ರೆ ನಮ್ಮ ಸಿಟಿಯಲ್ಲಿ ಎಷ್ಟೆಲ್ಲ ನಾವು ಟಾರ್ಚರ್ ಕೊಡ್ತೀವಿ, ಓದೇ ಮುಖ್ಯ, ಓದಬೇಕು ಓದಬೇಕು ಅಂತ. ಆದರೆ ನಮ್ಮ ಹಳ್ಳಿಗಳಲ್ಲಿ ಹೇಗೆ ಅಂದರೆ, ನಮ್ಮ ಮಕ್ಕಳಿಗೆ ಹೌದು ಓದು ಮುಖ್ಯ, ನಾವು ಒಪ್ಕೊಳ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿರುವ ದನ ಕರುಗಳೇ ಆಗಲಿ ಮತ್ತು ನಮ್ಮ ಭೂಮಿ ಜೊತೆ ಎಷ್ಟೆಲ್ಲ ಬಾಂಧವ್ಯ ಬೇಕು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳು ಓದ್ತಾರೆ ಸ್ವಾಮಿ, ನಮ್ಮ ಮಕ್ಕಳು ಎಲ್ಲದರಲ್ಲೂ ತೊಡಗಿಸ್ಕೊಳ್ತಾರೆ. ಯಾರೆಲ್ಲ ನೀವು ಹೇಳ್ತಾ ಇದ್ದೀರಾ ಇಲ್ಲಿ ಯಾರು ರೈತರಿಲ್ಲ, ಬರಡು ಭೂಮಿ ಅಂತ ಹೇಳ್ತಿದ್ದೀರಾ ಅಲ್ವಾ? ನೋಡಿ, ನಮ್ಮ ಮಕ್ಕಳು ಹೇಗೆಲ್ಲ ಅವರನ್ನು ಮನೆ ಕೆಲಸಗಳಲ್ಲಿ ತೊಡಸ್ಕೊಂತಿದ್ದಾರೆ ಅಂತ ಇದು ಒಂದು ಸಣ್ಣ ಉದಾಹರಣೆ.